ಪ್ರಿಯ ವೀಕ್ಷಕರೇ, ನನ್ನ GuruParampare ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳೊಂದಿಗೆ ಇವತ್ತಿನ ವಿಡಿಯೋನ ಆರಂಭ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಬಂದು ಎಷ್ಟೋ ಜನಕ್ಕೆ ಹಣಕಾಸಿನ ಸಮಸ್ಯೆಗಳಿರುತ್ತೆ, ಅಥವಾ ನಾವು ಯಾವುದಾದ್ರೂ ಒಂದು ಸಂಪತ್ತನ್ನು ಖರೀದಿ ಮಾಡಬೇಕು ಅಂತ ಇರ್ತೀವಿ. ಅಂತಹ ಸಂದರ್ಭದಲ್ಲಿ ನಮ್ಮ ಜೀವನದಲ್ಲಿ ಹಲವಾರು ಸಮಸ್ಯೆಗಳು ಉಂಟಾಗ್ತಾ ಇರ್ತದೆ. ಅಂತಹ ಸಂದರ್ಭದಲ್ಲಿ ನಾವು ನವರಾತ್ರಿ ದಿನದಂದು ಮಾಡಿಕೊಳ್ಳುವಂತಹ ಒಂದು ಪರಿಹಾರ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೆ ಯಾರಾದರೂ ನನ್ನ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಂತಹ ಒಂದು ನವರಾತ್ರಿಯ ವಿಡಿಯೋ ವಿಡಿಯೋಗಳನ್ನ ನೀವು ಹಲವಾರು ಜನಕ್ಕೆ ಶೇರ್ ಮಾಡಿ, ಅವರಿಗೂ ಸಮೇತ ಒಳಿತಾಗಲಿ ಅಂತ ಹೇಳ್ತೀನಿ. ಹಾಗೆ ಪ್ರತಿ ಒಂದೊಂದು ವಿಚಾರದ ಬಗ್ಗೆ, ಮಕ್ಕಳ ವಿದ್ಯಾಭ್ಯಾಸ ಆಗಿರ್ಬೋದು, ಅಥವಾ ನಾವು ಹಣಕಾಸಿನ ವಿಚಾರ ಆಗಿರ್ಬೋದು, ಆರೋಗ್ಯದ ವಿಚಾರಗಳಾಗಿರ್ಬೋದು, ಇದೆಲ್ಲದಕ್ಕೂ ನವರಾತ್ರಿಯ ದಿನದಂದು ನಾವು ಯಾವ ರೀತಿ ಆ ದೇವರಿಗೆ ಅಂದರೆ ಆ ಜಗನ್ಮಾತೆಗೆ ಸಂಕಲ್ಪವನ್ನು ನಾವು ಮಾಡ್ಕೋಬೇಕು ಅಂತ ಮೊದಲಿಗೆ ನಾವು ಸಂಕಲ್ಪದ ಮೊರೆಯನ್ನು ಹೋಗಬೇಕಾಗುತ್ತೆ. ಅದನ್ನು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಹಾಗೇನೇ ಇಲ್ಲಿ ಇವತ್ತು ಹೇಳ್ತಾ ಇರುವಂಥದ್ದು ಧನ ಧನ ಲಾಭಕ್ಕಾಗಿ ನೀವು ಏನು ಮಾಡಬೇಕು ಅಂತಂದರೆ, ಎಷ್ಟೋ ಜನ ಕಳಶ ಇಟ್ಟು ಪೂಜೆಯನ್ನು ಮಾಡ್ತಾರೆ, ಆದರೆ ಎಷ್ಟೋ ಜನ ಅವರವರ ಶಕ್ತಿಯಾನುಸಾರ ಅವರು ಪೂಜೆಯನ್ನು ಮಾಡ್ತಾರೆ. ಇಲ್ಲಿ ನಾನು ಹೇಳೋದು ಇವತ್ತು ಯಾವ ರೀತಿಯಾಗಿ ನೀವು ಸಂಕಲ್ಪವನ್ನು ಮಾಡ್ಕೋತೀರಿ ಅದು ತುಂಬ ಮುಖ್ಯವೂ ಆಗುತ್ತೆ. ಮುಂದಿನ ಆ ಒಂದು ನವರಾತ್ರಿ ಅಷ್ಟರೊಳಗಡೆಗೆ ನಿಮ್ಮ ಜೀವನದಲ್ಲಿ ಹಲವಾರು ಬದಲಾವಣೆಗಳು ಕಂಡಿರುತ್ತೆ. ಅಂದರೆ ಧನಲಾಭ ಅಂದರೆ ಹಣಕಾಸಿನ ಸಮಸ್ಯೆ ಇದ್ದಂತಹ ಸಮ ಮುಂದಿನ ನವರಾತ್ರಿ ಒಳಗಡೆ ಹಲವಾರು ಒಂದು ಸಮಸ್ಯೆಯಿಂದ ಹೊರಗಡೆ ಬಂದಿರುತ್ತೆ. ಯಾಕಂದರೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಅಂತ ಹೇಳಿದಂತಹ ಸಂದರ್ಭ ನೋಡಿ, ಇಲ್ಲಿ ಪಡ್ಕೊಂಡಿರ್ತಾರೆ, ಕೊಡ್ತಾ ಇಲ್ಲ, ಅಥವಾ ಬಂದಂಥ ಹಣ ನಿಲ್ತಾ ಇಲ್ಲ, ಅಥವಾ ನಾವು ಯಾವುದೋ ಫ್ರಿಡ್ಜ್ ತಗೋಬೇಕು, ವಾಷಿಂಗ್ ಮಿಷಿನ್ ತಗೋಬೇಕು, ಈ ಥರ ನಮಗೆ ಮನುಷ್ಯ ಅಂದಾಗ ಒಂದೊಂದು ಸಮಸ್ಯೆಗಳಿರುತ್ತಲ್ಲ, ಅದಕ್ಕೆ ನಾವೇನು ಮಾಡಬೇಕು ಅಂತಂದರೆ, ನೀವು ಹನ್ನೊಂದು ಸಣ್ಣ ಸಣ್ಣ ಗೋಮತಿ ಚಕ್ರಗಳು ಸಿಗುತ್ತೆ ನಿಮಗೆ ಗ್ರಂಥಿಗೆ ಅಂಗಡಿಲಿ ಕೇಳಿ. ಆ ಗ್ರಂಥಿಗೆ ಅಂಗಡಿಲಿ ಹನ್ನೊಂದು ಗೋಮತಿ ಚಕ್ರಗಳನ್ನು ನೀವು ತಗೊಂಡು ಬರಬೇಕು. ತಗೊಂಡು ಬಂದು ಶುದ್ಧವಾಗಿ ನೀರಿನಲ್ಲಿ ತೊಳೆದು, ಆನಂತರ ಅದನ್ನು ಹಾಲಿನಲ್ಲಿ ತೊಳೆದು, ಆನಂತರದಲ್ಲಿ ಮತ್ತೆ ನೀರಿನಲ್ಲಿ ತೊಳೆದು ಒಂದು ಬಟ್ಟೆಯಲ್ಲಿ ಹಾಕಿಟ್ಟು ನೀವು ಸತತವಾಗಿ ಒಂಬತ್ತು ದಿನಗಳ ಕಾಲ ಅದಕ್ಕೆ ನಿಮ್ಮ ಕುಲದೇವರು, ಮನೆ ದೇವರು, ಇಷ್ಟ ದೇವರನ್ನು ನೀವು ನೆನೆಸ್ಕೊಂಡು ಸತತವಾಗಿ ನೀವು ಅದಕ್ಕೆ ಪೂಜೆಯನ್ನು ನೀವು ಮಾಡ್ತಾ ಬರಬೇಕು. ಈಗ ಅಕಸ್ಮಾತ್ ಮೇಡಮ್ ಯಾವ ಮಂತ್ರವನ್ನು ಹೇಳ್ಬೋದಾ? ಖಂಡಿತವಾಗ್ಲೂ ಹೇಳ್ಬೋದು. ಅದಕ್ಕೂ ಸಮೇತ ಓಂ ಶ್ರೀಂ ರೀಂ ಮಹಾಲಕ್ಷ್ಮಿಯೇ ನಮಃ ಅಂತ ಹೇಳ್ಕೊಂಡು ನೀವು ಕುಂಕುಮದಿಂದ ಅದನ್ನ ಅರ್ಚಿಸಿಕೊಂಡು ಪೂಜೆಯನ್ನ ಮಾಡ್ಬೋದು. ಆ ಕುಂಕುಮವನ್ನು ಪ್ರತ್ಯೇಕವಾಗಿ ಇಟ್ಟುಕೊಂಡು ನೀವು ಆ ಕುಂಕುಮವನ್ನ ನಿತ್ಯ ಧಾರಣೆಯನ್ನ ಮಾಡಿಕೊಂಡು ಬರೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಈ ನವರಾತ್ರಿಯಲ್ಲಿ ಮಾಡಿದಂತಹ ಒಂದು ಏನು ಪೂಜೆಯ ಫಲ ಏನಿದೆ ಖಂಡಿತವಾಗ್ಲೂ ನಿಮಗೆ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತೀನಿ. ಹಾಗೇನೇ ಇದಕ್ಕೆ ಸಂಬಂಧಪಟ್ಟಂಗೆ ಈಗ ಯಾರೋ ಒಬ್ರು ಶತ್ರುಗಳು ಸಮಸ್ಯೆ ಕೊಡ್ತಾ ಇದ್ದಾರೆ, ಅಥವಾ ನಮಗೆ ಕೊಟ್ಟಂತಹ ಹಣ ಬಾರದೇ ಇರ್ಬೋದು, ಅಥವಾ ನಮಗೆ ಕೋರ್ಟು ಕಚೇರಿಗಳಲ್ಲಿ ಜಯ ಆಗ್ತಾ ಇಲ್ಲ ಅಂತ ಹೇಳಿದಂತಹ ಸಂದರ್ಭದಲ್ಲೂ ಅದಕ್ಕೂ ಸಮೇತ ನಾಳೆಯ ದಿನದಲ್ಲಿ ನಾನು ಕೆಲವು ಪರಿಹಾರಗಳನ್ನ ಕೊಡ್ತೀನಿ. ಹಾಗೆ ಇಂತಹ ವಿಡಿಯೋವನ್ನು ನೋಡಿ ಇನ್ನೂ ಹಲವಾರು ಜನಕ್ಕೆ ಶೇರ್ ಮಾಡಿ. ಹಾಗೆ ಯಾರಿಗಾದರೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇತ್ತು ಅಂತಂದ್ರೆ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ನನ್ನ ವಾಟ್ಸಪ್ ನಂಬರ್ ಬಂದು seven zero one nine eight zero six five nine ಫೈವ್ಗೆ WhatsApp ಮುಖಾಂತರ ಸಂಪರ್ಕ ಮಾಡಿ ಅಂತ ಹೇಳ್ತೀನಿ. ಹಾಗೇನೇ ಮತ್ತೊಮ್ಮೆ ನವರಾತ್ರಿಯ ಹಬ್ಬದಲ್ಲಿ ನಾವು ಮಾಡುವಂತಹ ಸರಳವಾದಂತಹ ಪರಿಹಾರಗಳನ್ನು ನಿಮಗೆ ನಾನು ಕೊಡ್ತಾ ಹೋಗ್ತೀನಿ. ನವರಾತ್ರಿ ಅಂತ ಹೇಳಿದಾಗ ದೇವಿಗೆ ಯಾವ ರೀತಿ ನವರಾತ್ರಿನೋ ಅದೇ ರೀತಿ ನಮ್ಮಲ್ಲಿರುವಂತಹ ದೇವಿ ಹೇಗೆ ಚಂಡ ಮುಂಡ ಎಲ್ಲರನ್ನು ವಧೆ ಮಾಡಿದ್ಲೋ ಅದೇ ರೀತಿ ನಮ್ಮಲ್ಲಿರುವಂತಹ ಒಂದು ದಾರಿದ್ರ್ಯ ಆಗಿರ್ಬೋದು, ನಮ್ಮಲ್ಲಿರುವಂತಹ ಕಪಟ ಆಗಿರ್ಬೋದು, ಮೋಸ ಆಗಿರ್ಬೋದು, ಅಥವಾ ನಮಗೆ ಯಾವುದೋ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆಗಳು ಆದಂತಹ ಸಂದರ್ಭದಲ್ಲಿ, ಅಥವಾ ಅನ್ಯರು ನಮಗೆ ಏನೋ ಸಮಸ್ಯೆಗಳನ್ನು ಕೊಡ್ತಾ ಇದ್ದಾರೆ, ಇದೆಲ್ಲದಕ್ಕೂ ನಾವು ಆ ಒಂಬತ್ತು ದಿನಗಳ ಕಾಲ ಸಕಲ ಅಷ್ಟೈಶ್ವರ್ಯಕ್ಕಾಗಿ ನಾವು ಆ ತಾಯಿಯನ್ನ ಬೇಡಬೇಕು. ಜೊತೆಗೆ ನಮ್ಮ ದೇಹದಲ್ಲಿರುವಂತಹ ಚಕ್ರಗಳನ್ನು ನಾವು ಶುದ್ಧಿಯನ್ನು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಮಗೆ ಈ ನವರಾತ್ರಿಯ ಫಲ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಮತ್ತೊಮ್ಮೆ ಧನ್ಯವಾದಗಳು.